ಮನೇಲಿ ನಾವು ಇನ್ಸ್ಟೆಂಟ್ ನೂಡಲ್ಸ್ ಮಾಡಬೇಕಾದ್ರೆ ಯಾವಾಗಲೂ ಒಂದೇ ಥರ ಮಾಡ್ತೀವಿ. ಸಮ್ಟೈಮ್ಸ್ ಚೆನ್ನಾಗಿ ಅನಿಸುತ್ತೆ, ಸಮ್ಟೈಮ್ಸ್ ಬೋರಿಂಗ್ ಅನಿಸುತ್ತೆ. ಅದಕ್ಕೆ ಇವತ್ತು ಟೇಸ್ಟಿಯಾಗಿ ಕ್ರೀಮಿ ಟೆಕ್ಸ್ಚರಲ್ಲಿ ಕಾರ್ನ್ ಪಾಲಕ್ ನೂಡಲ್ಸ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇವಾಗ ನಾನು ಟೆನ್ ರುಪೀಸ್ದು ಎರಡು ಇಪ್ಪಿ ನೂಡಲ್ಸ್ನ ತಗೊಂಡು ಬಂದಿದ್ದೀನಿ, ವಾವ್ ಮಸಾಲ. ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಸ್ಟವ್ ಆನ್ ಮಾಡಿ ಕಡಾಯಿನ ಇಟ್ಕೊಂಡು ಚಿಕ್ಕ ಲೋಟ, ಟೀ ಲೋಟದಲ್ಲಿ ಎರಡು ಲೋಟ ನೀರು ಹಾಕಿದ್ದೀನಿ. ಇವಾಗ ಎರಡು ಪ್ಯಾಕೆಟ್ ನೂಡಲ್ಸ್ ಹಾಕಿ ಮಾಡ್ತಾಯಿರೋದು, ಹಾಗೆ ಎರಡು ಲೋಟ ಹಾಕಿದ್ದೀನಿ. ನೀವು ಒಂದು ಪ್ಯಾಕೆಟ್ ಮಾಡ್ತೀನಿ ಅನ್ನೋದಾದರೆ ಒಂದು ಲೋಟ ನೀರನ್ನ ಹಾಕಿ, ನೀರು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ನೂಡಲ್ಸ್ನ ಹಾಕಿ. ನಾನಿವಾಗ ಎರಡು ಪ್ಯಾಕೆಟ್ ನೂಡಲ್ಸ್ನ ಹಾಕಿದ್ದೀನಿ. ಜೊತೆಗೆ ಕಾಲು ಬಟ್ಲು ಜೋಳ, ಅಮೇರಿಕನ್ ಸ್ವೀಟ್ ಕಾರ್ನು ಜೋಳನ ನಾನು ಈ ಮೊದಲೇ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಬೇಯಿಸಿರುವಂತಹ ಜೋಳನ ಹಾಕಿದ್ದೀನಿ. ಅದಾದಮೇಲಿಂದ ಪಾಲಕ್ ಸೊಪ್ಪು ಒಂದು ಐದರಿಂದ ಆರು ಪಾಲಕ್ ಎಲೆಗಳನ್ನ ಚಾಪ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ಇವಾಗ ಇಲ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ನೂಡಲ್ಸ್ ಮಸಾಲ ಮೇಕರ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಡ್ರೈ ಆಗಿ ಕುಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಗ್ರೇವಿ ಟೆಕ್ಸ್ಚರಲ್ಲಿರಲಿ. ಲಾಸ್ಟಲ್ಲಿ ಇನ್ನೇನು ಸ್ಟವ್ ಆಫ್ ಮಾಡಬೇಕು ಅನ್ನೋ ಟೈಮಲ್ಲಿ ಮಯೋನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಚಮಚ ಮಯೋಸ್ನ ಹಾಕಿದ್ದೀನಿ. ನಿಮಗೆ ಜಾಸ್ತಿ ಕ್ರೀಮಿ ಟೆಕ್ಸ್ಚರಲ್ಲಿ ಬೇಕು ಅನ್ನೋದಾದರೆ ಎರಡು ಸ್ಪೂನ್ ಮಯೋಸ್ನ ಹಾಕಿ ಮಿಕ್ಸ್ ಮಾಡಿ. ಇವಾಗ ರೆಡಿಯಾಗಿದೆ, ಸರ್ವಿಂಗ್ ತೊಗೊಳ್ತಾ ಇದ್ದೀನಿ. ಮನೇಲಿ ಇನ್ಸ್ಟೆಂಟ್ ನೂಡಲ್ಸ್ ಮಾಡಬೇಕಾದ್ರೆ ಯಾವಾಗಲೂ ಒಂದೇ ಥರ ಮಾಡ್ತೀವಿ. ಈ ಸಲ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ, ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ ಹೇಗಿದ್ರು ನನ್ನ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.